ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪುನೀತ್ ಜಿ ಕೂಡ್ಲೂರು, ಪುರೋಹಿತರು ಹಾಗೂ ಸಂಸ್ಥಾಪಕರು, ಸರಸ್ವತಿ ಭಾರತೀಯ ಸಂಸ್ಕಾರ ಕೇಂದ್ರ, ಮೈಸೂರು. ಎಲ್ಲರಿಗೂ ವರಸಿದ್ಧಿ ವಿನಾಯಕ ವ್ರತ, ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾದ್ರಪದ ಮಾಸದ ಶುಕ್ಲ ಚೌತಿಯಂದು ನಾವು ಈ ಗಣಪತಿ ವ್ರತವನ್ನ, ವಿನಾಯಕ ವ್ರತವನ್ನ ಅಥವಾ ವರಸಿದ್ಧಿ ವಿನಾಯಕ ವ್ರತ ಅಂತಲೇ ಪ್ರಖ್ಯಾತಿಯಾಗಿರ್ತಕ್ಕಂತಹ ಗಣಪತಿ ಹಬ್ಬವನ್ನ ನಾವು ಆಚರಿಸ್ತೇವೆ. ಈ ವರಸಿದ್ಧಿ ವಿನಾಯಕ ವ್ರತವನ್ನ ಮಾಡಲು ಸಿದ್ಧತೆಗಳೇನು ಅಥವಾ ಪೂರ್ವ ತಯಾರಿಗಳೇನು ಅಂತ ಹೇಳಿದ್ರೆ, ಮಣ್ಣಿನಿಂದ ಮಾಡಿದಂತಹ ಗಣಪತಿ ಅಥವಾ ಬೆಳ್ಳಿಯ ಗಣಪತಿ ಅಥವಾ ದೂರ್ವಾ ಗಣಪತಿ. ದೂರ್ವಾ ಗಣಪತಿ ಅಂತ ಹೇಳಿದ್ರೆ ಹಸುವಿನ ಗೋಮಯದಿಂದ ಗಣಪತಿಯ ಆಕಾರವನ್ನ ಮಾಡಿ ಅದಕ್ಕೆ ಗರಿಕೆಯನ್ನು ಸಿಕ್ಕಿಸಿ ಪೂಜೆಯನ್ನ ಮಾಡುವಂಥದ್ದೇ ದೂರ್ವಾ ಗಣಪತಿ. ಹೀಗೆ ಮೂರು ವಿಧವಾದ ಗಣಪತಿಗಳನ್ನ ನಾವು ಇಟ್ಟು ಪೂಜೆಯನ್ನ ಮಾಡುವಂಥದ್ದು ಈ ವರಸಿದ್ಧಿ ವಿನಾಯಕ ವ್ರತದ ವಿಶೇಷತೆಯಾಗಿದೆ. ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ, ಸಂಧ್ಯಾ ವಂದನೆ, ನಿತ್ಯ ವಿಧಿಗಳನ್ನ ಮುಗಿಸಿಕೊಂಡು ಗಣಪತಿ ಪೂಜೆಯನ್ನ ಆರಂಭಿಸಬೇಕು. ಆರಂಭಿಸುವ ಮೊದಲು ಸಾಮಗ್ರಿಗಳನ್ನ ಸಿದ್ಧತೆಯನ್ನ ಮಾಡ್ಕೋಬೇಕು. ಪಂಚಪಾತ್ರೆ, ಉದ್ಧರಣೆ, ಅರ್ಘ್ಯ ಪಾತ್ರೆ, ಕಲಶ ಪಾತ್ರೆ, ಹೊಸ ವಸ್ತ್ರ, ಹಸೆಮಣೆ, ಹಸುವಿನ ಹಾಲು, ಮೊಸರು, ತುಪ್ಪ ಇದೆಲ್ಲವನ್ನು ಸಹ ನಾವು ಸಿದ್ಧತೆಯನ್ನ ಮಾಡ್ಕೋಬೇಕು. ಪಂಚಾಮೃತ ಅಭಿಷೇಕಕ್ಕಾಗಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಳನೀರುಗಳನ್ನ ನಾವು ಇಟ್ಕೋಬೇಕು. ಗಣಪತಿಗೆ ವಿಶೇಷವಾದಂತಹ ಜೋಡಿ ಗೆಜ್ಜೆ ವಸ್ತ್ರಗಳನ್ನ ನಾವು ಸಿದ್ಧತೆಯನ್ನ ಮಾಡ್ಕೋಬೇಕು. ಗಣಪತಿಗೆ ಯಜ್ಞೋಪವೀತವನ್ನ ಅಂದರೆ ಮೂರು ಎಳೆಯ ಜನಿವಾರವನ್ನ ಅರಿಶಿಣವನ್ನ ಹಚ್ಚಿ ತಯಾರಿ ಮಾಡ್ಕೊಂಡಿರ್ಬೇಕು. ಮನೆಯಲ್ಲೇ ಗಂಧವನ್ನ ತೇಯ್ದು ಸಿದ್ಧ ಮಾಡ್ಕೋಬೇಕು. ಅಕ್ಷತೆಯನ್ನ ಸಿದ್ಧತೆಯನ್ನ ಮಾಡ್ಕೋಬೇಕು. ಕೆಂಪು ಅಕ್ಷತೆ ಅಂದರೆ ಅಕ್ಷತೆಯನ್ನ ಕುಂಕುಮದಲ್ಲಿ ಮಿಶ್ರಣ ಮಾಡಿ ಅದರಿಂದ ಪೂಜಿಸುವುದು ಗಣಪತಿಗೆ ಶ್ರೇಷ್ಠವಾಗಿದೆ. ಆದ್ದರಿಂದ ಕೆಂಪು ಅಕ್ಷತೆಯನ್ನು, ಕರ್ಪೂರವನ್ನು, ತಾಂಬೂಲಗಳನ್ನು ಸಿದ್ಧತೆಯನ್ನು ಮಾಡ್ಕೋಬೇಕು. ಹಾಗೂ ಅರಿಶಿಣ ಕುಂಕುಮದ ತಟ್ಟೆ, ಅಂದರೆ ಒಂದು ತಟ್ಟೆಯಲ್ಲಿ ಬಟ್ಟಲುಗಳಿಗೆ ಅರಿಶಿಣ, ಕುಂಕುಮ, ಅಡಿಕೆ, ಗಂಧ, ಹೂವು ಹೀಗೆ ಆ ಬಟ್ಟಲಿಗಳಿಗೆ ಹಾಕಿಕೊಂಡು ಅರಿಶಿಣದ ಕುಂಕುಮ ತಟ್ಟೆಯನ್ನ ಸಿದ್ಧ ಮಾಡ್ಕೋಬೇಕು. ಸಿದ್ಧವನ್ನ ಮಾಡಿಕೊಂಡು ನಂತರ ಗಣಪತಿಗೆ ವಿಶೇಷವಾದಂತಹ ಮಂಟಪವನ್ನ ತಯಾರಿ ಮಾಡಿ ಮಂಟಪಕ್ಕೆ ಮಾವಿನ ಎಲೆಗಳಿಂದಲೂ ಬಾಳೆಯ ಕಂದುಗಳಿಂದಲೂ ನಾನಾ ವಿಧವಾದ ಹಣ್ಣುಗಳಿಂದಲೂ ಅದನ್ನ ಅಲಂಕರಿಸಿ ಹೂವನ್ನ ಆ ಮಂಟಪಕ್ಕೆ ಹಾಕಿ ಮಂಟಪವನ್ನ ಅತ್ಯಂತ ಸುಂದರವಾಗಿ ಅಲಂಕರಿಸಬೇಕು. ಪೂಜೆಗೆ ಸುಗಂಧವಿರುವ ಬಿಡಿ ಹೂಗಳನ್ನು, ಕಟ್ಟಿದ ಹೂಗಳನ್ನು, ಗರಿಕೆ ಹುಲ್ಲುಗಳನ್ನು, 21 ರೀತಿಯ ಪತ್ರೆಗಳನ್ನು ಸಿದ್ಧ ಮಾಡ್ಕೋಬೇಕು. 2 ದೀಪಗಳನ್ನ ದೇವರ ಮುಂದೆ ಹತ್ತಿಸಲು 5 ಬತ್ತಿ ಅಥವಾ 3 ಬತ್ತಿಗಳನ್ನ ತುಪ್ಪದಲ್ಲಿ ನೆನೆಸಿ ಆ ದೀಪವನ್ನ ಹತ್ತಿಸಬೇಕು. ಮಂಗಳಾರತಿಗೆ ತುಪ್ಪದ ಬತ್ತಿಗಳನ್ನು, ಕರ್ಪೂರಗಳನ್ನು ಸಿದ್ಧ ಮಾಡ್ಕೋಬೇಕು. ಗಣಪತಿಗೆ ಆರತಿಯನ್ನ ಮಾಡಲು ಒಂದು ತಟ್ಟೆ ನೀರಿಗೆ ಸ್ವಲ್ಪ ಸುಣ್ಣವನ್ನು, ಅರಿಶಿಣವನ್ನು ಮಿಶ್ರಣ ಮಾಡಿ 2 ಆರತಿಯ ಸೊಡ್ಡಿಲುಗಳನ್ನು ಅಥವಾ ದೀಪಗಳನ್ನು ಅದರಲ್ಲಿ ಇಟ್ಟು ಗಣಪತಿಗೆ ಆರತಿಯನ್ನ ಮಾಡೋದಕ್ಕೆ ಸಿದ್ಧವನ್ನ ಮಾಡ್ಕೋಬೇಕು. ಗಣಪತಿಗೆ ಪೂರ್ಣ ಫಲವನ್ನ ನೀಡಲು ಒಂದು ಪೂರ್ಣವಾದಂತಹ ತೆಂಗಿನಕಾಯಿಯನ್ನ ಸಿದ್ಧವನ್ನ ಮಾಡ್ಕೋಬೇಕು. ಹಾಗೂ ಉಪನಯನ ದಾನವನ್ನ ಕೊಡೋದಕ್ಕೆ ಒಂದು ತಟ್ಟೆಗೆ ಅಕ್ಕಿಯನ್ನ ಹಾಕಿ ಅದಕ್ಕೆ ತಾಂಬೂಲವನ್ನ ಇಟ್ಟು ವೀಳ್ಯದೆಲೆ, ಅಡಿಕೆ, 2 ಜೋಡಿ ತೆಂಗಿನಕಾಯಿಗಳನ್ನ ಇಟ್ಟು ದಕ್ಷಿಣೆಯನ್ನ ಇಟ್ಟು ಹಣ್ಣುಗಳನ್ನ ಇಟ್ಟು ಆ ಉಪನಯನ ದಾನಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡು ತದನಂತರ ಪೂಜೆಯನ್ನ ಆರಂಭಿಸಬೇಕು.